ತಾಲೂಕಾ ಆಡಳಿತ ವೈಖರಿ ಖಂಡಿಸಿ ಅಖಿಲ ಕರ್ನಾಟಕ ರೈತ ಸಂಘ ಬೃಹತ್ ಪ್ರತಿಭಟನೆ. ಹೌದು ಪ್ರಿಯ ವೀಕ್ಷಕರೇ, ಹಿರೇಕೆರೂರಿನಲ್ಲಿ ತಾಲೂಕು ಆಡಳಿತ ವೈಖರಿಯನ್ನ ಖಂಡಿಸಿ ಅಖಿಲ ಕರ್ನಾಟಕ ರೈತ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯ ನೇತೃತ್ವ ವಹಿಸಿದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಹನುಮಂತ್ ದೇವಿಗೆಹಳ್ಳಿಯವರು ಮಾತನಾಡಿ, ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವತ್ತು ಶುಲ್ಕದ ನಾಮ ಫಲಕವನ್ನು ಅಳವಡಿಸಬೇಕು. ಪ್ರಧಾನಮಂತ್ರಿ ಆವಾಸ ಯೋಜನೆಯಲ್ಲಿ ಮನೆಯನ್ನು ಕಟ್ಟಲಿಕ್ಕೆ ಖಾಲಿ ಜಾಗ ಇದ್ದವರಿಗೆ ಬೇಸ್ ಲೈನ್ ಸರ್ವೆ ಮಾಡಿ ಹೆಸರು ಸೇರ್ಪಡೆ ಮಾಡಬೇಕು. ಬಡವರು, ರೈತರು, ಕೂಲಿ ಕಾರ್ಮಿಕರಿಗೆ ಶೌಚಾಲಯ, ದನದ ಕೊಟ್ಟಿಗೆ ಕಟ್ಟಿಕೊಂಡ ಫಲಾನುಭವಿಗಳಿಗೆ ಹಣ ಜಮೆ ಮಾಡಬೇಕು ಅಂತ ಹಾಗೂ ತಾಲೂಕಿನ ಚಿಕ್ಕೊಂಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿರೇಕೊಂಟಿ ಗ್ರಾಮದ ಪುರಾತನ ಕಾಲದ ಕಲ್ಲಿನ ದೇವಸ್ಥಾನ ಶ್ರೀ ಕಲ್ಲೇಶ್ವರ ಶ್ರೀ ಕೇಶವ ನಾರಾಯಣ ದೇವಸ್ಥಾನದ ಅಭಿವೃದ್ಧಿ ಮತ್ತು ಆರೋಗ್ಯ ಕ್ಷೇಮ ಮಂದಿರದ ಕಟ್ಟಡ ನಿರ್ಮಾಣ ಮಾಡಬೇಕು. ಹಂಸಬಾವಿ ಗ್ರಾಮ ಪಂಚಾಯತ್ ಒಳಪಟ್ಟ ಮತ್ತಿಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಕೊಳಚೆ ನೀರು ಪಕ್ಕದಲ್ಲಿರುವ ಹೊಂಡಕ್ಕೆ ಬರೋದ್ರಿಂದ ಕಲುಷಿತಗೊಳ್ಳುತ್ತಿದೆ. ಇದರಿಂದ ಜನ ಜಾನುವಾರುಗಳಿಗೆ ಉಪಯೋಗಕ್ಕೆ ಬಾರದಂತೆ ಆಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಇನ್ನು ಹತ್ತು ಹಲವಾರು ತಾಲೂಕಿನಲ್ಲಿ ಸಮಸ್ಯೆಗಳು ತಾಲೂಕಿನ ಗ್ರಾಮಗಳಲ್ಲಿ ಇದ್ದು ಇದನ್ನ ಸರಿಪಡಿಸಬೇಕಾದ ತಾಲೂಕು ಆಡಳಿತ ಕಣ್ಣು ಮುಚ್ಚಿ ಕುಳಿತಿದೆ ಅಂತ ದೂರಿದ್ರು. ಈ ಒಂದು ಪ್ರತಿಭಟನೆಯಲ್ಲಿ ರಾಜ್ಯ ಮಹಿಳಾ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ನಾಗರತ್ನಮ್ಮ ಬಡೇನಾಯ್ಕರ್, ತಾಲೂಕು ಅಧ್ಯಕ್ಷ ರಮೇಶ್ ಓಬ್ಳೇರ್, ಲಲಿತಮ್ಮ ಹಿರೇಮಠ್, ಕಾವ್ಯ ಹುಡೇದ್, ಪೂಜಾ ಮ್ಯಾಚರ್, ಚನ್ನಮ್ಮ ಸಾತೇನಹಳ್ಳಿ, ರವಿ ಮಳಗೇರ್, ಬಸವರಾಜ್ ಕೋಡಿಹಳ್ಳಿ, ಚಂದ್ರಶೇಖರ್ ಕುದ್ರಿಹಾಳ್, ಬಿಡಿ ಪಾಟೀಲ್, ಗುತ್ತೇವ ಸುಣಗಾರ್, ಗಂಗಮ್ಮ ಹೆಡಿಯಾಲ್ ಇನ್ನೂ ಅನೇಕ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ವರದಿಗಾರರು Yallappa Marathe, A one Kannada news, Hirekerur.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಮಾನ್ಯ ಜಿಲ್ಲಾ ಪಂಚಾಯತಿಯ ಸಿಇಒ ಸರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಹಾವೇರಿ ಜಿಲ್ಲೆಯಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಈ ಸುತ್ತಿನ ನಾಮಫಲಕವನ್ನು ಹಾಕ್ಬೇಕು ಅಂತ ಹೇಳಿ. ಅವಾಗ ಮಾನ್ಯರು ತಕ್ಷಣ ನಾವು ಕೊಟ್ಟಂತ ಮನವಿಯನ್ನ ಸ್ಪಂದಿಸಿ ಮೂರ್ನಾಲ್ಕು ದಿನಗಳಲ್ಲೇ ಒಂದು ಆದೇಶವನ್ನ ಮಾಡಿದ್ರು. ಎರಡ್ನೂರ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿಗೆ ಈ ಸುತ್ತಿನ ನಾಮಫಲಕವನ್ನು ಹಾಕ್ರಿ ಅಂತ ಹೇಳಿ ಎಲ್ಲ ತಾಲೂಕಾ ಪಂಚಾಯತಿ ಸಿಇಒಗಳಿಗೆ ಆದೇಶವನ್ನ ಮಾಡಿದ್ರು. ಬಹುಶಃ ಹದಿನೇಳು ತಿಂಗಳಾಗಿದೆ ಇಲ್ಲಿಗೆ. ನಾವು ಹದಿನೇಳು ತಿಂಗಳಿಂದಲೂ ಅನೇಕ ಸಲ ನಾವು ಸಂಬಂಧಪಟ್ಟ ತಾಲೂಕಾ ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತಾ ಬಂದ್ರು ಇವತ್ತು ಈ ಸುತ್ತಿನ ನಾಮಫಲಕವನ್ನ ಹಾಕಿಲ್ಲ. ಆದ್ದರಿಂದ ಇವತ್ತು ಈ ಸುತ್ತಿನ ನಾಮಫಲಕವನ್ನು ಯಾಕೆ ಹಾಕ್ಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ ನಮ್ಮ ಅಖಿಲ ಕರ್ನಾಟಕ ರೈತ ಸಂಘದಿಂದ ಅಂತ ಹೇಳಿದ್ರೆ, ಇವತ್ತು ಸರ್ಕಾರದ ನಿಯಮದ ಪ್ರಕಾರ ಎರಡ್ನೂರ ಐವತ್ತು ರೂಪಾಯಿನ ತಗೋಬೇಕು ಅದ್ರ ಶುಲ್ಕವನ್ನು ಅಂತ ಹೇಳಿದೆ. ಆದ್ರೆ ಅನೇಕ ಗ್ರಾಮ ಪಂಚಾಯತಿಗಳಿಂದ ನಮಗೆ ದೂರುಗಳು ಬಂದದವು, ಮೂರ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ತಗೊಂತಾರೆ ಅಂತ ಹೇಳಿ. ಅದು ಖಂಡನೀಯ. ಸರ್ಕಾರ ಆದೇಶ ಪ್ರಕಾರ ಇವತ್ತು ಎರಡ್ನೂರ ಐವತ್ತು ರೂಪಾಯಿ ಶುಲ್ಕವನ್ನು ತಗೋಬೇಕು. ಅದರ ಶುಲ್ಕದ ಒಂದು ಕಾನೂನು ಪ್ರಕಾರ ಒಂದು ನಾಮಫಲಕವನ್ನು ಹಾಕ್ಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಿದ್ದೇವೆ. ಪ್ರಮುಖವಾದಂತ ಬೇಡಿಕೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಮ್ಮ ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಆ ಗ್ರಾಮದಲ್ಲಿ ಇವತ್ತು ಒಂದು ಹೊಂಡ ಇದೆ, ಗ್ರಾಮದ ಕೊಳಚೆ ನೀರು ಬಂದು ಸೇರ್ತೈತಿ. ಆ ಕೊಳಚೆ ನೀರು ಸೇರೋದ್ರಿಂದ ನೀರು ಕುಲುಷಿತಗೊಂಡೈತಿ. ಆ ಹೊಂಡವನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಿದ್ದೇವೆ. ಬೆಟಗೇರಿಯೂರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಆ ಗ್ರಾಮದ ಬೆಟಗೇರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಆರಿಕಟ್ಟಿ ಗ್ರಾಮದವರಿಗೆ ಮೂರು ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಇದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರ್ತಾ ಇದೆ. ಮನವಿ ಕೊಟ್ಟವಿ, ಸಂಬಂಧಪಟ್ಟರೆ ಮಾತಾಡವಿ. ಇವತ್ತು ರಸ್ತೆನೇ ಸಂಪೂರ್ಣವಾಗಿ ಕಳೆದು ಹೋಗಿದೆ. ಆ ರಸ್ತೆಯನ್ನ ಹುಡುಕೊಡ್ರಿ ಅಂತ ಹೇಳಿ ಇವತ್ತು ನಾವು ಇವತ್ತು ನಮ್ಮ ರೈತ ಸಂಘದಿಂದ ಇವತ್ತು ನಾವು ಒತ್ತಾಯವನ್ನು ಮಾಡ್ತಿದ್ದೇವೆ. ನೋಡ್ರಿ ಎಲ್ಲಿ ಬಂದಿದೆ ಪರಿಸ್ಥಿತಿ ಅಂದ್ರ, ನಾವು ರಸ್ತೆ ಕಳುವಾಗಿದೆ ಹುಡುಕೊಡ್ರಿ ಅಂತ ಹೇಳಕತ್ತೇವೆ. ಇದ್ರ ಅರ್ಥ ಏನು ಅಂದ್ರ, ರಸ್ತೆ ಯಾವ್ದೋ ತೆಗ್ಗ ಯಾವ್ದೋ ತೆಂಬ ಯಾವ್ದೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಫಲಕವನ್ನು ಹಾಕಿಲ್ಲ.
ಒಟ್ಟಾರೆ ನಿಮ್ಮ ಮುಂದಿನ ಹೋರಾಟ?
ಮುಂದಿನ ಹೋರಾಟ ನಿರಂತರ ಸರ್ ನಮ್ದು. ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಧಿಕೃತ ಹೋರಾಟಗಾರರು, ಪಕ್ಕಾ ಹೋರಾಟಗಾರರು. ನಮ್ಮ ಹೋರಾಟ ಹೋದ್ರೆ ಪ್ರಾಣ ನಮ್ದು ಹೋರಾಟದಲ್ಲಿ ಹೋಗ್ಲಿ ಅನ್ನೋ ಅಂತ ಹೋರಾಟಗಾರರು ನಾವು. ಯಾವುದೇ ಕಾರಣಕ್ಕೂ ಹಿಂಸರೆ ಮಾತಾ ಇಲ್ಲ.